ನಮಸ್ತೆ ವೀಕ್ಷಕರೇ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅನೇಕ ರೀತಿಯ ಹಾಸ್ಯ ಕಲಾವಿದರಿದ್ದಾರೆ. ಜಗ್ಗೇಶಿಂದ ಹಿಡಿದು ನರಸಿಂಹರಾಜು, ಸಾಧು ಕೋಕಿಲ ಇವೆಲ್ಲವರುಗಳ ಮಧ್ಯೆ ಬಹಳ ವರ್ಷಗಳಿಂದ ಬಹಳ ಹಿರಿಯ ಖ್ಯಾತ ನಟ ಅಥವಾ ಹಾಸ್ಯ ನಟ ಅಂತ ಕರೆಸ್ಕೊಂಡವರು ಸರಿಗಮಪ ವಿಜಿ. ಏನು ಸರಿಗಮ ವಿಜಿ ಅವರ ಜೀವನ ಅಂದರೆ ಇವತ್ತು ಅವರು ನಿಧನ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಇತ್ತೀಚೆಗಷ್ಟೇ ಅವರನ್ನು ಮಣಿಪಾಲ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಬಹು ಅಂಗಾಂಗ ವೈಫಲ್ಯದಿಂದ ಇವತ್ತು ಸರಿಗಮ ವಿಜಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಹಾಗಾದರೆ ಸರಿಗಮ ವಿಜಿ ಅನ್ ಅವರಿಗೆ ಈ ಸರಿಗಮ ವಿಜಿ ಅನ್ನೋ ಬ ಹೆಸರು ಬರಲಿಕ್ಕೆ ಕಾರಣ ಏನು, ಅವರ ಹಿನ್ನೆಲೆ ಏನು, ಒಂದೆರಡು ವಿಷಯಗಳನ್ನು ಇವತ್ತು ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರಿಗಮ ವಿಜಿ ಜನ್ಮವನ್ನು ಪಡೀತಾರೆ. ಇದುವರೆಗೂ ಸರಿಗಮ ವಿಜಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯವನ್ನು ಮಾಡಿದ್ದಾರೆ, ಅಂದರೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸುಮಾರು ಇನ್ನೂರೈವತ್ತು ಹೆಚ್ಚು ಚಿತ್ರಗಳಿಗೆ ಸಹ ನಿರ್ದೇಶಕನಾಗಿ ಕೆಲಸ ಮಾಡಿದ್ದಾರೆ. ಇದು ದೊಡ್ಡ ಮಾತು. ಯಾಕಂತ ಹೇಳಿದರೆ ನಾನ್ನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಅಲ್ಲಿ ಅಭಿನಯ ಮತ್ತು ಸಹ ನಿರ್ದೇಶಕನಾಗಿ ಇನ್ನೂರೈವತ್ತು ಚಿತ್ರಗಳಲ್ಲಿ ಕೆಲಸ ಮಾಡೋದಂದರೆ ಅಂಥ ಸುಲಭದ ಮಾತಲ್ಲ. ಅಷ್ಟೊಂದು ಟ್ಯಾಲೆಂಟ್ ಬೇಕಾಗತ್ತೆ, ಅಷ್ಟೊಂದು ಪ್ರತಿಭೆ ಮತ್ತು ತಾಳ್ಮೆ ಇರಬೇಕಾಗತ್ತೆ. ಸರಿಗಮ ವಿಜಿ ಅಂತ ಹೆಸರು ಬರಲಿಕ್ಕೆ ಒಂದು ಕಾರಣ ಅಂತ ಹೇಳಿದರೆ, ಅವರದ್ದೇ ನಿರ್ದೇಶನದ ಸಂಸಾರದಲ್ಲಿ ಸರಿಗಮ ಅನ್ನುವಂಥ ಒಂದು ನಾಟಕವನ್ನು ಅವರು ನಿರ್ದೇಶನ ಮಾಡಿ ಅದರಲ್ಲಿ ನಟನೆಯನ್ನು ಕೂಡ ಮಾಡ್ತಾರೆ. ಆಗಿನಿಂದ ವಿಜಿ ಸರಿಗಮ ವಿಜಿ ಆಗ್ತಾರೆ, ಎಲ್ಲರ ಬಾಯಲ್ಲಿ ಸರಿಗಮ ವಿಜಿಯಾಗಿಯೇ ಉಳಿದುಕೊಳ್ತಾರೆ. ಪ್ರಭಾಕರ್ ತುಂಬ ಆತ್ಮೀಯ ವ್ಯಕ್ತಿ ಸರಿಗಮ ವಿಜಿಗೆ. ನೀವು ನೋಡ್ತಾ ಇರ್ಬೋದು, ಪ್ರಭಾಕರ್ನ ಅತಿ ಹೆಚ್ಚು ವಿಜ ಏನು ಚಲನಚಿತ್ರಗಳಲ್ಲಿ ಸರಿಗಮ ವಿಜಿ ಅವರು ನಟನೆ ಮಾಡಿರುವಂಥದ್ದು. ಹಾಗೆ ಹೀಗೆ ನಟನೆಯಲ್ಲಿರುವಾಗ ಇತ್ತೀಚೆಗೆ ಅವರಿಗೆ ಆಕ್ಸಿಡೆಂಟ್ ಕೂಡ ಆಗುತ್ತೆ. ಏನು ಪಳನಿರಾಜ್ ಸ್ಟಂಟ್ ಡೈರೆಕ್ಟರ್ನಲ್ಲಿ ಒಂದು ಚಿತ್ರ ಮಾಡ್ತಿರ್ಬೇಕಾದ್ರೆ ಕಾಲಿಗೆ ಕಾರು ಬಂದು ಆಕಸ್ಮಿಕವಾಗಿ ಬಡಿಯುತ್ತೆ ಯಾವುದೋ ಒಂದು ಶೂಟಿಂಗ್ ಸೀನಲ್ಲಿ. ಆಗ ಅವರನ್ನು ಅವರ ಕಾಲುಗಳು ಮೂರು ಪೀಸಾಗಿ ತುಂಡಾಗ್ತವೆ. ನಂತರ ಅವರನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಎಂಟು ತಿಂಗಳು ಬೆಡ್ ರೆಸ್ಟ್ ಇರಬೇಕಾಗತ್ತೆ. ಅದಾದಮೇಲೂ ಕೂಡ ಹಲವಾರು ಬಾರಿ ಅವರು ನಡೆದುಕೊಂಡು ಹೋಗಬೇಕಾದ್ರೆ, ಶೂಟಿಂಗ್ ಹೋಗಬೇಕಾದ್ರೆ, ಸೆಟ್ಟಿಗೆ ಬರಬೇಕಾದ್ರೆ ಒಂದೇ ಕಾಲಿಗೆ ಮೂರು ಸಲ ಪೆಟ್ಟು ಮಾಡ್ಕೊಂಡಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿರಲಿ. ಯಾಕಂದರೆ ಒಂದೇ ಕಾಲಿಗೆ ಪದೇ ಪದೇ ಮೂಳೆ ಮುರಿತ ಆದರೆ ಅವರ ಪಾಡೇನು ಅನ್ನುವಂಥದ್ದು. ಒಟ್ಟು ಸಾವಿರದ ಮುನ್ನೂರ ತೊಂಬತ್ತೇಳು ನಾಟಕಗಳಲ್ಲಿ ಸರಿಗಮ ವಿಜಿ ಪ್ರದರ್ಶನವನ್ನು ಮಾಡಿದ್ದಾರೆ, ಅಂದರೆ ನಾ ಅಭಿನಯಿಸಿದ್ದಾರೆ ಅಂತ ಹೇಳ್ಬೋದು. ಅದು ಅಮೇರಿಕಾದಲ್ಲೂ ಕೂಡ ಇವರ ನಾಟಕ ಪ್ರದರ್ಶನಗೊಂಡಿದೆ. ಸಾವಿರದ ಮುನ್ನೂರ ತೊಂಬತ್ತೇಳು ನಾಟಕ ಅಂದರೆ ಅದು ಅಷ್ಟಿಷ್ಟಲ್ಲ, ಕಮ್ಮಿಯ ಮಾತಂತೂ ಅಲ್ವೇ ಅಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇವರು ಮೊದಲು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆ ಚಿತ್ರ ಯಾವುದಪ್ಪ ಅಂದರೆ ಬೆಳವಾಳದ ಮಡಿಲಲ್ಲಿ ಅನ್ನುವಂಥದ್ದು. ಅದನ್ನು ಗೀತಾ ಪ್ರಿಯ ಅವರು ಡೈರೆಕ್ಟ್ ಮಾಡ್ತಿರ್ತಾರೆ. ಇವರು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಆ ಚಿತ್ರದಲ್ಲೂ ಕೂಡ ಕೆಲಸ ಮಾಡಿರ್ತಾರೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ಎಸ್ ಎಸ್ ಎಲ್ ಸಿಯಲ್ಲಿ ಇದೇ ವಿಜಿ ಎರಡು ಸಲ ಫೇಲ್ ಆಗಿರ್ತಾರೆ. ಎರಡು ಸಲ ಫೇಲ್ ಆದರೂ ಕೂಡ ಜೀವನದಲ್ಲಿ ಗೆದ್ದಿದ್ದಾರೆ, ನಟನೆಯಲ್ಲಿ ಗೆದ್ದಿದ್ದಾರೆ, ಹಾಸ್ಯದಲ್ಲಿ ಗೆದ್ದಿದ್ದಾರೆ. ಸುಮಾರು ಎರಡು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಸಂಚಿಕೆ ಅಂದರೆ ಧಾರಾವಾಹಿ ಸಂಚಿಕೆಗಳ ನಿರ್ದೇಶನ ಮಾಡಿದಂಥ ಗಟ್ಟಿಗ ವ್ಯಕ್ತಿಯವರು. ಅಂದರೆ ಅಂಥ ಟ್ಯಾಲೆಂಟ್ ಇದ್ದರೆ ಮಾತ್ರ ಒಂದು ಧಾರಾವಾಹಿ, ಅದು ಎರಡು ಸಾವಿರದ ನಾನ್ನೂರು ಎಪಿಸೋಡ್ ಅಂತ ಹೇಳಿದರೆ ಕಮ್ಮಿ ಏನಲ್ಲ. ಅದನ್ನು ಮುಗಿಸಿದಂಥ ಹೆಗ್ಗಳಿಕೆ ಕೂಡ ಈ ನಮ್ಮ ಸರಿಗಮ ವಿಜಯ್ ಅವ್ರದ್ದು. ಇವರ ಕೆಲವು ಚಿತ್ರಗಳನ್ನು ಹೇಳಬೇಕು ಅಂತ ಹೇಳಿದರೆ ಕಪ್ಪು ಕೋಲ, ಪ್ರತಾಪ್, ಮನಮೆಚ್ಚಿದ ಸೊಸೆ, Kempaiah I P S, Jagat Khiladi, Durgi, ಹೀಗೆ ಸುಮಾರು ನಾನ್ನೂರಕ್ಕೂ ಹೆಚ್ಚು ಏನು ಚಿತ್ರಗಳಲ್ಲಿ ಮೊದಲೇ ಹೇಳಿದಾಗೆ ಇವರು ಅಭಿನಯನ ಮಾಡಿದ್ದಾರೆ. ಒಬ್ಬ ಮಗನನ್ನು ಕೂಡ ಇವತ್ತು ಬಿಟ್ಟು ಇಹಲೋಕವನ್ನು ತ್ಯಜಿಸಿದ್ದಾರೆ. ಮಣಿಪಾಲ್ ಆಸ್ಪತ್ರೆಗೆ ನಾನೀಗ ಮೊದಲೇ ಹೇಳಿದಾಗೆ ಅವರನ್ನು ಅಡ್ಮಿಟ್ ಮಾಡಲಾಗಿತ್ತು. ಭಾಳ ಸ್ನೇಹಜೀವಿಯುಳ್ಳ ವ್ಯಕ್ತಿ ಈ ಸರಿಗಮ ವಿಜಿ. ಎಲ್ಲರೊಟ್ಟಿಗೂ ಬೆರೀತಾ ಇದ್ದರು, ಯಾರೊಂದಿಗೂ ದುಶ್ಮನಿ ಅಥವಾ ದ್ವೇಷವನ್ನು ಕಟ್ಕೊಳ್ತಿರ್ಲಿಲ್ಲ. ಹಾಗೆ ತನ್ನ ಕೊನೆಯ ಚಿತ್ರ ಡಕೋಟಾ ಪಿಕ್ಚರ್ ಎಂಬ ಚಿತ್ರದಲ್ಲಿ ಇವರು ಅಭಿನಯ ಮಾಡಿದ್ದಾರೆ. ಇದು ಇವರ ಕೊನೆಯ ಚಿತ್ರ. ಈಗಾಗಲೇ ಸರಿಗಮ ವಿಜಿ ಅವರ ಏನು ಪಾರ್ಥಿವ ಶರೀರದ ದರ್ಶನಕ್ಕಾಗಿ ಈಗಾಗಲೇ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ತನ್ನದೇ ಮನೆಯಲ್ಲಿ ಇಂದು ಮಧ್ಯಾಹ್ನ ಒಂದು ಮೂವತ್ತರಿಂದಲೇ ಅಂತಿಮ ದರ್ಶನದ ವ್ಯವಸ್ಥೆಯಾಗಿದೆ. ನಾಳೆ ಚಾಮರಾಜಪೇಟೆಯ ಟಿ ಆರ್ ಮಿಲ್ನಲ್ಲಿ, ಅಂದರೆ ಆ ಟಿ ಆರ್ ಮಿಲ್ ಬಳಿ ಅವರ ಅಂತ್ಯಕ್ರಿಯೆ ಆಗುತ್ತೆ. ಒಟ್ಟಿನಲ್ಲಿ ಒಬ್ಬ ಅತ್ಯುತ್ತಮ ಏನು ನಿರ್ದೇಶಕ, ನಟ, ಹಾಸ್ಯ ನಟ, ಭಾಳ ಹಿರಿಯರಾದಂಥ ಸರಿಗಮ ಅವರನ್ನು, ಸರಿಗಮ ವಿಜಯ್ ಅವರನ್ನು ಕಳ್ಕೊಂಡು ನಮ್ಮ ಕನ್ನಡ ಚಿತ್ರರಂಗ ಬಹಳ ದುಃಖದಲ್ಲಿದೆ ಅಂತಲೇ ಹೇಳ್ಬೋದು. ಈ ಒಂದು ಸುದ್ದಿನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel. ವಿಶೇಷ ಸುದ್ದಿಗಳಿಗಾಗಿ HI BANGALORE ಪತ್ರಿಕೆ ಪ್ರತಿ ವಾರ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ದಯವಿಟ್ಟು ಓದಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.